ನಾವು ಲಿಂಗಾಯತರು, ಅವರು ನಾರ್ತ್ ಗುಜರಾತಿ. ಸೊ ತುಂಬ ಹೊಂದಿಕೆ ಹೊಂದ್ಕೊಂಡು ಹೋಗೋದು ಭಾಳ ಇತ್ತು.
ಜಾಯಿಂಟ್ ಫ್ಯಾಮ್ಲಿ ಇದ್ದಾರೆ, ಮತ್ತು ಕಸಿನ್ಸ್ ಎಷ್ಟೊಂದು ಜನ ಇದ್ದಾರೆ. ಪೂರ್ತಿ ಲೈಕ್ ಯಾವಾಗಲೂ ಹೋದರೆ ಎಲ್ಲರೂ ಒಂದು ಒಂದು ಮೂರು ಸರ್ತಿ ಅಟ್ಲೀಸ್ಟ್ ಮೀಟೇ ಮಾಡ್ತೀವಿ ಎಲ್ಲರ ಜೊತೆ ಒಂದು ಸತಿ, ಮತ್ತು ಊಟ ತಿಂತೀವಿ ಜೊತೆಗೆ.
ಯಾರು ಮರೆಯಾಗಿದ್ದಾರೆ ಪ್ರತಿಭೆಗಳು ಅವ್ರನ್ನ ಹುಡುಕಿ ಮೇಯ್ನ್ ಅವ್ರದ್ದೇ ವಿಡಿಯೋ ಮಾಡಿ ಹಾಕ್ತಾ ಇದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು. ಅವಾಗ ನೆನ್ಸ್ಕ ನಾನು ಹೇಳ್ತಾ ಇದ್ದೆ ನಮ್ಮ ಹಸ್ಬೆಂಡ್, ಯಬ್ಬ ಇವ್ರು ನಿಮ್ಮನ್ನು ಹುಡ್ಕೊಂಡು ಬರ್ಬೋದಲ್ವಾ, ನೀವು ಹಿಂಗೆ ಮರೆಯಾಗಿದ್ದೀರಾ ಇದರಿಂದ ಎಲ್ಲ ಪ್ರ ಶೂಟಿಂಗ್ ಯಾವುದು ಫಿಲ್ಮ್ದಿಲ್ಲ ಅಂತ ಅವ್ರಿಗೆ ಯಾವಾಗಲೇ ಹೇಳಿದೆ ನಾನು.
ಸೊ ಅದರಿಂದ ನಾವು ಯಾವುದೂ ತಪ್ಪು ದಾರಿಗೆ ಹೋಗಿಲ್ಲ. ಸೊ ಅದೊಂದು ಖುಷಿ ಆಗುತ್ತೆ. ಕಷ್ಟಪಟ್ಟಿದ್ದೀವಿ, ಓಕೆ, ದುಡ್ಡು ಮಾಡಿದ್ದೀವೋ ಬಿಡ್ತೀವೋ, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ.
ನೂರೊಂದು ನೂರೊಂದು ನೆನಪು.
ಎಸ್ ದಿಯಾ, ಅಪ್ಪನ ಕ್ಲಿಪ್ಪಿಂಗ್ಸು, ಅಪ್ಪನ ಯಾವ್ದಾದ್ರು ಸಿನಿಮಾ ನೋಡಿದ್ದೀರಮ್ಮ ನೀವು? ನೋಡಿದ್ದೀರಾ?
ಅಂದರೆ ಬರೀ ಕ್ಲಿಪ್ಸ್ ನೋಡಿದ್ದೀವಿ. ಹಂಗೆ.
ಓಕೆ, ನಿಮ್ಗೆ ಆಸೆನಾ ಅಪ್ಪನ ಮತ್ತೆ ಸ್ಕ್ರೀನ್ ಮೇಲೆ ನೋಡೋದಕ್ಕೋ ಅಥವಾ ಇಂಡಸ್ಟ್ರಿನಲ್ಲಿ ಮತ್ತೆ ಅವ್ರು ಆ್ಯಕ್ಟಿವ್ ಆಗೋದು ನಿಮ್ಗೆ ಇಂಟ್ರೆಸ್ಟ್ ಇದೆ?
ಖಂಡಿತ. ಇಂಟ್ರೆಸ್ಟ್ ಇದೆ, ಬಟ್ ಅವ್ರು ಮಾಡಲ್ಲ.
ಇಲ್ಲ, ಮಾಡ್ಸೋಣ ನಾವೆಲ್ಲ ಸೇರಿ, ಸುಮ್ಮನೆ ಗಲಾಟೆ ಮಾಡ್ಬಿಟ್ಟು ಮಾಡ್ಸೋಣ. ಫಸ್ಟ್ ಸ್ಟೆಪ್ ನಮ್ಮ ಇಂಟರ್ವ್ಯೂ ಮಾಡಿದ್ದಾರೆ, ನೆಕ್ಸ್ಟ್ ಅವ್ರನ್ನ ಇದು ಮಾಡೋಣ.
ಹ್ಞೂ.
ಈ ಜನಗಳು ಅವ್ರಿಗೆ ಬರೋ ಕಮೆಂಟ್ಗಳು ನೋಡಿ you will come to know. Yes, ನಾನು ಕೃಪಾಗೆ ಆ್ಯಕ್ಟಿಂಗ್ ಮಾಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ಕೊಂಡಿದ್ದೀನಿ. ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆಯಾ ಕೃಪಾ?
ಹ್ಞೂ, ಇದೆ.
ಓಕೆ, ಯಾರು ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಟಿಪಿಕಲಾಗಿ ಯಾರೂ ಫೇವ್ರೇಟ್ ಇಲ್ಲ, ಎಲ್ಲರೂ ಚೆನ್ನಾಗಿದೆ.
ಹಾಂ, ಬಟ್ ಸಿನಿಮಾ ಅಂದರೆ ಇಷ್ಟ ನಿಮಗೆ?
ಹಾಂ,
You also enjoy cinema.
Yeah,
Okay, you are papa's daughter or mama's daughter?
Both.
Pet ಇಬ್ಬರು. ನೀವಮ್ಮ?
ಸೇಮ್.
ಸೇಮಾ? ಓಕೆ, ಯಾರು ಜಾಸ್ತಿ ಪ್ಯಾಂಪರ್ ಮಾಡೋದು,
ಮಮ್ಮಿ,
ಇಬ್ಬರು ಈಕ್ವಲ್ ಆಗಿ ಪ್ಯಾಂಪರ್ ಮಾಡ್ತಾರೆ.
ಬಟ್ ಜಾಸ್ತಿ ಮಮ್ಮಿನ ಪ್ರಿಫರ್ ಮಾಡೋದು.
ಬೈಯೋದು?
ಮಮ್ಮಿ.
ಅದೇ ಅದೇ ಮುದ್ದು ಜಾಸ್ತಿ ಅವರೇ, ಬೈಯೋದನ್ನು ಜಾಸ್ತಿ ಅವರೇ.
ಹಾಂ,
ಓಕೆ, ಆ್ಯಂಡ್ ನಿಮಗೆ ಇವಾಗ ಮನೆ ಅಂತಂದರೆ ಇವಾಗ ಒಬ್ಬ ಅಮ್ಮನಿಗೆ ಇವಾಗ ಅದೇ ಕ್ವಶನ್ನ ಕೇಳಿದೆ ನಾನು, ಮತ್ತೆ ಸರ್ನ ಸ್ಕ್ರೀನ್ ಮೇಲೆ ನೋಡಬೇಕು ಅನ್ನೋ ಆಸೆ ಇದೆಯಾ ಅಂತ. ನಿಮಗೆ ನಿಮ್ಮ ಪಪ್ಪ ಸಿನಿಮಾದಲ್ಲಿ ಆನ್ ಸ್ಕ್ರೀನೋ ಆಫ್ ಸ್ಕ್ರೀನೋ ಇವಾಗ if he becomes busy ನಿಮ್ಗೆ ಅದು ಖುಷಿ ಆಗುತ್ತೋ ಅಥವಾ ಇಲ್ವೋ?
ಖುಷಿ ಆಗುತ್ತೆ, ಯಾಕಂದರೆ ಲೈಫ್ ಮತ್ತೆ ವಾಪಸ್ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ. ಸೊ ಖುಷಿ ಆಗುತ್ತೆ.
ಯಾ,
ಓಕೆ, ನಿಮ್ಮಿಬ್ಬರಲ್ಲಿ ನಿಮ್ಗೆ ಏನಾದ್ರು ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆಯಾ? ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆಯಾ? ನಿಮಗಿದೆಯಾ? ನಿಮಗಿದೆಯಾ?
ಇಬ್ರಿಗೂ ಇದೆ.
ಇದೆ, ಬಟ್ ಲೈಕ್ ಟ್ರೈ ಮಾಡಿಲ್ಲ ಯಾವತ್ತು, ಅಂದರೆ ಕಾನ್ಫಿಡೆನ್ಸ್ ಇಲ್ಲ ಅಷ್ಟೇ.
ಓಕೆ, ಅದೇ ನಾನು ಕ್ಯಾಮ್ರಾ ರೋಲ್ ಆಗೋಕ್ಕೆ ಮುಂಚೆ ಹೇಳಿದ್ನಲ್ಲ ನಿಮಗೆ, ನಿಮಗೆ ಆಸೆ ಇದೆ, ಕಾನ್ಫಿಡೆನ್ಸ್ ಇಲ್ಲ. ಬಟ್ ಡೆಫಿನೆಟ್ಲಿ ಕಾನ್ಫಿಡೆನ್ಸು ನಿಮ್ಮ ಒಳಗಡೆನೇ ಇರುತ್ತೆ. ಇವಾಗ ನಾವು ಯಾರೇ ಏನೇ ಎಷ್ಟೇ ಹೇಳಿದ್ರು ಅದು ನಿಮ್ಮ ಒಳಗಡೆನೇ ಬರಬೇಕು, ಬರುತ್ತೆ. ಇವಾಗ ಪಿ ಯು ಸಿ ಅಲ್ವಾ, ಓದ್ತಾ ಇದ್ದೀರಾ, ಓದೋದನ್ನು ಫಸ್ಟ್ ಕಾನ್ಸಂಟ್ರೇಟ್ ಮಾಡಿ.
ಹ್ಞೂ.
ಸಣ್ಣ ಪುಟ್ಟದ ಮಧ್ಯದಲ್ಲಿ ಯಾವ್ದಾದ್ರು ಆ ಥರದ್ದು ಬಂತಂದರೆ you can definitely concentrate ಅಂತ ಹೇಳಿದ್ರೆ, and she can definitely
yeah.
ಇವಾಗ ನಿಮ್ಮ ಅಕಾಡೆಮಿಕ್ಸ್ ಜಾಸ್ತಿ ಇರೋದ್ರಿಂದ ನಿಮಗೆ ಸ್ವಲ್ಪ ಆ ಕಡೆದು ಪ್ರೆಷರ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದು. ಬಟ್ ಇವ್ರು ಇನ್ನು ನೈನ್ತ್ ಅಲ್ವಾ, so she can accommodate some time.
ಹ್ಞೂ.
ಅದನ್ನಿದ್ದಾಗ sir ಮಕ್ಕಳು ಸಿನಿಮಾ ಎಲ್ಲಾರು ಆ್ಯಕ್ಟ್ ಮಾಡ್ತೀನಿ ಅಂತಂದ್ರೆ ಮಾಡಿಸ್ತೀರಾ ಸರ್?
ಇಲ್ಲ, ಖಂಡಿತ ಚೆನ್ನಾಗಿ ಒಳ್ಳೆ ಪ್ರಾಜೆಕ್ಟ್ ಇದೆ, ಮಾಡ್ಸೋಣ. ಬಟ್ ಆ ಥರ ಅವ್ರಿಗೇನು ಇನ್ನೂ ಸ್ಕೂಲಿಗೆ ಮುಗಿಸಿ ಅಂತ ಹೇಳಿದ್ದೀನಿ ಅವರಿಗೆ.
ಅದೇ ಅದೇ ಎಜುಕೇಷನ್.
ಹಾಂ, ಸೊ ಡೈವರ್ಟ್ ಆಗೋದು ಇವಾಗಲೇ ಬೇಡ ಅಂತ.
ಅಮ್ಮ ನಿಮಗೆ ಇಷ್ಟನಾ ಮಕ್ಕಳು ಇದು ಮಾಡೋದು?
ನನಗಿಷ್ಟ,
ಇಷ್ಟ. ಓಕೆ, ಸೊ ಏನಾಗಬೇಕು ಅಂದ್ಕೊಂಡಿದ್ದೀರಮ್ಮ ನೀವು? What are your future plans? ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು?
ಹಂಗಿನ್ನೂ ಡಿಸೈಡ್ ಮಾಡಿಲ್ಲ. ಈಗ ಫಸ್ಟ್ ಮುಗಿಲಿ, ಏನು ಓದ್ತಿದ್ದೀನಿ, ಆಮೇಲೆ ಅದು ಡಿಸೈಡ್ ಮಾಡೋಣ.
ಸರ್ ಮಕ್ಕಳನ್ನ ನಿಮ್ಮ ಬಿಸ್ನೆಸ್ನಲ್ಲಿ ಏನಾದರೂ ಇನ್ವಾಲ್ವ್ ಮಾಡ್ಕೊತೀರಾ ಮುಂದಕ್ಕೆ ಫ್ಯೂಚರ್ಗೆ?
ಇಲ್ಲಪ್ಪ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅವ್ರು ಮಾಡಲಿ ಅಂತ ಹೇಳಿದೆ. ಫೋರ್ಸ್ ಏನೂ ಇಲ್ಲ, ಅವ್ರಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ಸೊ let them go ಅಂತ ಬಿಟ್ಟಿದ್ದೀನಿ.
ಓಕೆ, ನಿಮ್ಮದು ಬಿಜಾಪುರಲ್ಲಿ ಒಂದು ಹೆರಿಟೇಜ್ ಇರೋ ಫ್ಯಾಮ್ಲಿ. ಸೊ ಆ ಅಂತ ಒಂದು ಅಂಥ ಒಂದು ಫ್ಯಾಮ್ಲಿಯ ಹಿರಿ ಸೊಸೆಮ್ಮ ನೀವು. ಅಂದರೆ ಅದು ಈ ಮನೆತನದ ಒಂದು ಹಿರಿ ಸೊಸೆ ಆಗ್ಬಿಟ್ರೆ ಒಂಥರ ಎಕ್ಸಾಂಪಲ್ ಸೆಟ್ ಮಾಡ್ದಂಗೆ ಅದು ಎಲ್ಲದಕ್ಕೂ. ಅಂದರೆ ಎಲ್ಲದಕ್ಕೂ ನೋಡ್ತಾರೆ ಮನೆ ಹಿರಿ ಸೊಸೆ ಹೆಂಗಿರಬೇಕು ಹಾಗಿರಬೇಕು ಅಂತ. ಸೊ ಅದು ಎಷ್ಟು ದೊಡ್ಡ ಜವಾಬ್ದಾರಿ ನಿಮಗೆ, ಅಂಥ ದೊಡ್ಡ ಮನೆತನದ ಒಂದು ದರ್ಬಾರ್ ಮನೆತನದ ಹಿರಿ ಸೊಸೆ ಆಗಿರೋದು,
ತುಂಬ ಖುಷಿ ಅನ್ನಿಸ್ತು ತುಂಬ.
ಜವಾಬ್ದಾರಿನೂ ಜಾಸ್ತಿ.
ಹೌದು, ತುಂಬ ಖುಷಿಯಾಗಿದೆ. ಅವ್ರದ್ದು ನಮ್ಮದು, ನಾವು ಲಿಂಗಾಯತರು, ಅವರು ನಾರ್ತ್ ಗುಜರಾತಿ. ಸೊ ತುಂಬ ಹೊಂದಿಕೆ ಹೊಂದ್ಕೊಂಡು ಹೋಗೋದು ಭಾಳ ಇತ್ತು.
ಇದು ಎಷ್ಟು ಬ್ಯೂಟಿಫುಲ್ ನೋಡಿ, ಭಾವನೆಗಳು ಸಂಸ್ಕೃತಿಗಳ ಬೆಸುಗೆ ಇದು.
ಹೌದು.
ಇವಾಗ ನಾರ್ತು ಒಂದು ಸೌತ್ ಅನ್ನೋದು ಬರೀ ಇದೊಂದು ಎಮೋಷನ್ಸ್ ಆ್ಯಂಡ್ ಕಲ್ಚರಲ್ ಮಿಕ್ಸ್ಚರ್ ಇದೆಯಲ್ಲ, ಅದು ಬ್ಯೂಟಿಫುಲ್.
ಹಾಂ
ಈಗ ಮಕ್ಕಳು ಅದೃಷ್ಟವಂತರು, ಎರಡು ಸಂಸ್ಕಾರನೂ ಬರುತ್ತೆ ಮಕ್ಕಳಿಗೆ, ಈ ಕಡೆ ನಮ್ಮದು ಬರುತ್ತೆ, ಆ ಕಡೆ ಅವ್ರದ್ದು ಬರುತ್ತೆ.
ಹಾಂ,
So they are destined child. Okay, Bijapur ಅಂದ ತಕ್ಷಣ ನಿಮ್ಗೆ ಜ್ಞಾಪಕ ಬರುತ್ತಮ್ಮ? ಏನು ರಿಮೆಂಬರ್ ಆಗುತ್ತೆ ನಿಮಗೆ?
ಗೋಲ್ ಗುಂಬಜ್.
ನಮ್ಮ ಮನೆ first of all, it's like a antique piece, so like
ಹ್ಞೂ
ನಮ್ಮ ಜಾಯಿಂಟ್ ಫ್ಯಾಮಿಲಿ ಎಲ್ಲ.
ಜಾಯಿಂಟ್ ಫ್ಯಾಮಿಲಿ ಇದ್ದಾರೆ, ಮತ್ತು ಕಸಿನ್ಸ್ ಎಷ್ಟೊಂದು ಜನ ಇದ್ದಾರೆ. ಪೂರ್ತಿ ಲೈಕ್ ಯಾವಾಗಲೂ ಹೋದರೆ ಎಲ್ಲರೂ ಒಂದು ಒಂದು ಮೂರು ಸರ್ತಿ ಅಟ್ಲೀಸ್ಟ್ ಮೀಟೇ ಮಾಡ್ತೀವಿ ಎಲ್ಲರ ಜೊತೆ ಒಂದು ಸತಿ. ಮತ್ತು ಊಟ ತಿಂತೀವಿ ಜೊತೆಗೆ ಹಂಗೆ ಫಂಕ್ಷನಲ್ಲಿ. ಯಾ.
ಸೊ ಆಲ್ವೇಸ್ ನೈಸ್ ಅಲ್ಲ, ಬಿಗ್ ಫ್ಯಾಮ್ಲಿ, ಎಲ್ಲರೂ ಒಟ್ಟಿಗೆ ಇರೋದು ಒಂಥರ ಸಕ್ಕತ್ತಾಗಿರುತ್ತೆ.
ಎಲ್ಲಿ ಈ ಈ ಟೈಮಲ್ಲಿ ಈ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿ ಒಂದೇ ಮನೇಲಿ ಕೂಡು ಕೂಡು ಇರೋದು ಎಲ್ಲಿ ಎಲ್ಲಿ ಜಿ ಎಲ್ಲಿ ಸಿಗುತ್ತೆ?
ಇಲ್ಲ ಕೇಳೋಕ್ಕೆ ಸರ್, ನಿಮ್ಮ ಮನೆಗೆ ಒಂದ್ಸತಿ ಕರ್ಕೊಂಡೋಗಿ ಸರ್ ನಮ್ಮನ್ನು ಬಿಜಾಪುರ್ಗೆ.
ಖಂಡಿತ ಖಂಡಿತ.
ನಾವು ಇವು ಹೇಳ್ತಾರಂಗೆ, ದಿಯಾ ಅವ್ರು ಹೇಳ್ತಾರಂಗೆ, ಅದು ಆ್ಯಂಟೀಕ್ ಅಂತ ಹೇಳ್ತಾರಂಗೆ.
ನಮ್ಮ ಮನೆಯ ನಲವತ್ತು ರೂಮ್ದು ಮನೆ ಇದೆ, ಮನೆಗೂ ನೂರ ಎಂಬತ್ತು ವರ್ಷ ಆಯಿತು.
ನೂರ ಎಂಬತ್ತು ವರ್ಷ, ವಾವ್, ನೋಡಲೇಬೇಕು ಸರ್ ಆ ಮನೆನ, ಖಂಡಿತ ನೋಡಲೇಬೇಕು. ಎಸ್, ಫೈನಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಮ್ಮ ಹರ್ಷ ಸರ್ಗೆ ಈ ಮೂಲಕ? ಅಂದರೆ ಸಿನಿಮಾ ವಿಷಯವಾಗೋ ಅಥವಾ ಏನೋ ನೀವು ಏನಾದ್ರು ಹೇಳಬೇಕು ಅಂತಂದ್ರೆ ಜನಗಳ ಮುಂದೆ ನಾನು ನಮ್ಮ ಯಜಮಾನ್ರಿಗೆ ಇದನ್ನು ಹೇಳಬೇಕು, ಆಮೇಲೆ thanks ನೀವು ಅಂದ್ಕೊಂಡಿದ್ದೀರಂತಲ್ಲ, ಯಾವತ್ತೂ Raghuram ಬರ್ತಾರೆ ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ ಅಂತ ಹೇಳಿದ್ರಂತಲ್ಲ.
ಹೌದು, ನಾನು ಕರೋನಾ ಟೈಮಲ್ಲಿ ತುಂಬ ಇದಾಗಿದ್ದಾಗ ಅವಾಗ ಯೂಟ್ಯೂಬ್ ಚೆನ್ನಾಗಿ ಬರ್ತಾ ಇತ್ತು. ಅವಾಗ ನಿಮ್ಮದು ಇಂಟ್ರ್ಯೂ ಅವಾಗ ನೋಡಿದೆ, ತುಂಬ ಜನದು ಎಲ್ಲನೂ ಹುಡುಕಿ ಹುಡುಕಿ ನೀವು ಯಾರು ಮರೆಯಾಗಿದ್ದಾರೆ ಪ್ರತಿಭೆಗಳು ಅವ್ರನ್ನ ಹುಡುಕಿ ಮೇಯ್ನ್ ಅವ್ರದ್ದೇ ವಿಡಿಯೋ ಮಾಡಿ ಹಾಕ್ತಾ ಇದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು.
ಹೌದು,
ಅವಾಗ ನನ್ ನಾನು ಹೇಳ್ತಾ ಇದ್ದೆ ನಮ್ಮ ಹಸ್ಬೆಂಡ್, ಯಬ್ಬ ಇವ್ರು ನಿಮ್ಮನ್ನು ಹುಡ್ಕೊಂಡು ಬರ್ಬೋದಲ್ವಾ, ನೀವು ಹಿಂಗೆ ಮರೆಯಾಗಿದ್ದೀರಾ ಇದರಿಂದ ಎಲ್ಲ ಪ್ರ ಶೂಟಿಂಗ್ ಯಾವುದು ಫಿಲ್ಮ್ದಿಲ್ಲ ಅಂತ ಅವ್ರಿಗೆ ಅವಾಗಲೇ ಹೇಳಿದೆ ನಾನು. ತುಂಬ ನೋಡ್ತಾ ಇದ್ದೆ.
thank you. ನಾವು ಅವತ್ತು ನಿಮ್ಮ ಮನೆಗೆ ಬಂದಾಗಲೂ ನೀವು ಅದನ್ನು ಹೇಳಿದ್ರಿ ನನಗದು.
ಏ ಹೌದು, ನಾನು ನಾನು ಅದೇ ಅಂದ್ಕೊಂಡೆ, ನಿಮಗೂ ಒಂದು ಟೈಮ್ ಬರುತ್ತೆ, ನೀವು ಬರ್ತೀರಾ ಕ್ಯಾಮ್ರಾ ಮುಂದೆ ಅಂತ.
Thank you, thank you ಮಾ. ಇವಾಗ ಬಂದ್
ನಮಗೆ ತುಂಬ ಇಷ್ಟ ಅವರು ವಾಪಸ್ಸು ಫಿಲಿಮ್ ಇದಕ್ಕೆ ಹೋಗೋದು, ಪ್ರೊಡ್ಯೂಸ್ ಮಾಡೋದಾಗಲಿ.
ಇವಾಗ ಬರ್ತಾರಮ್ಮ, ಸರ್ ಬರ್ತಾರೆ.
ನೀವು ಮೆಸೇಜ್ ಮಾಡಿದ ಮೇಲೆ ಮಾಡಿದ್ದ ಆ ಟೈಮಲ್ಲಿ ತೋರಿಸ್ದೆ ನಾನು. ಆವಾಗ ಹೇಳಿದ್ದು ನನಗೆ, ಇವರೇ ನಿನಗೆ ಹೇಳಿ ನಾನು ಹೇಳಿದ್ದು ಇವರೇ ಇಂಟರ್ವ್ಯೂ ಭಾಳ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಆವಾಗ ನಾನು ಒಂದು ಎರಡು ಮೂರು ನಿಮ್ಮ ಇಂಟರ್ವ್ಯೂ ಕಳ್ಸಂತಂದೆ ಗೊತ್ತಾ.
Thank you ಮಾ, ನಂಗೆ ಇನ್ಫ್ಲುಯೆನ್ಸ್ ಮಾಡಿದ್ದಕ್ಕೆ, ಒಪ್ಕೊಂಡಿದ್ದಕ್ಕೆ, ಸಾರ್ ಟೈಮ್ ಕೊಟ್ಟಿದ್ದಕ್ಕೆ thank you
ನಾನು ಹೇಳ್ದೆ ಅವಾಗ
ಇಲ್ಲ, ಜನರಲ್ ನನಗೆ ಇಂಟರ್ವ್ಯೂ ಕೊಡೋದು ಅಂಥದ್ದು ಏನು ಸಾಧಿಸಿದೇನೋ ಇಂಟರ್ವ್ಯೂ ಇಂಟರ್ವ್ಯೂ ಕೊಡ್ಬೇಕು ನಾನು.
sir. ಅದು ನೀವು ಹೇಳ್ಬಾರ್ದು, ನಮಗೆ ಗೊತ್ತು ನಿಮ್ಮ ಸಾಧನೆ ಏನು ಅಂತ. ಸರ್, ನೂರಾರು ಕುಟುಂಬಕ್ಕೆ ಅನ್ನ ಹಾಕಿದ್ರೆ ಒಬ್ಬ ನಿರ್ಮಾಪಕನಾಗಿ, ಕೆಲವು ಜನಗಳಿಗೆ ನೀವು ಬಣ್ಣ ಹಚ್ಚಿ ಎಂಟರ್ಟೈನ್ಮೆಂಟ್ ಮಾಡಿದರೆ ನೀವು ನಿಮ್ಮ ಸಾಧನೆ ನಿಮಗೆ ಗೊತ್ತಾಗಲ್ಲ ಸರ್. ಇವಾಗ ಈ ಪ್ರೋಗ್ರಾಮ್ ಮಾಡಿದಾಗ ಫುಲ್ ನೀವು ನೋಡಿದಾಗ ಒಂದ್ಸತಿ ಹಿಂತಿರುಗಿ ನೋಡಿದಾಗ ಹೌದಾ ಇಷ್ಟೆಲ್ಲ ಮಾಡಿದ್ದೀನ ಅಂತ ನಿಮಗೆ ಅನ್ಸುತ್ತೆ. ನಿಮ್ಮ ಕೆಲಸದ ಒತ್ತಡದಲ್ಲಿ ಇದರಲ್ಲಿ ನಿಮಗೆ ಗೊತ್ತಿರಲ್ಲ. ಅಮ್ಮ, ಯಜಮಾನ್ರಿಗೆ ಹೇಳಂಗಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರು ಮೊದಲೇ ಮತ್ತೆ ಬಣ್ಣ ಹಚ್ಚಬೇಕು ಅನ್ನೋದೇ ನನ್ನ ಆಸೆ.
ವೆರಿ ಗುಡ್ ಮಾ, thank you, thank you so much. ನೀವೇನಾದ್ರು ಹೇಳಂಗಿದ್ರೆ ಅಪ್ಪಗೆ ಏನು ಹೇಳ್ತೀರಾ? What you want to tell to your daddy?
ಈಗ ಏನಾದರೂ ಆಗಲಿ, at least he flies high.
So sweet, so nice, so nice. ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ. ಕೃಪಾ, ನೀವು?
Like get him recognized by others. ನಮಗೂ ಒಂಥರ ಚೆನ್ನಾಗಿ ಅನ್ಸುತ್ತೆ ಟಿ ವಿಲಿ ನೋಡೋಕ್ಕೆ ಎಲ್ಲ.
ಎಸ್, ನಮ್ಮ ಕೈಲಾದ ಸಣ್ಣ ಪುಟ್ಟದಾಗಿ ನಮ್ಮ ಪುಟ್ಟ ಯೂಟ್ಯೂಬ್ ಚಾನಲ್ ಇವಾಗ ಡ್ಯಾಡಿ ಬರ್ತಾರೆ. ನೆಕ್ಸ್ಟು ಇನ್ನೂ ದೊಡ್ಡ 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 ಕಡೆ ಅವ್ರು ಬರ್ತಾರೆ, ಬರೋಹಂಗಾಗತ್ತೆ. ನಿಮ್ಮೆಲ್ಲರ ಗುಡ್ ವಿಶಸ್ ಇದೆ. ಆ್ಯಂಡ್ ಸರ್, ನಿಮಗೆ ನಿಮ್ಮ ಮಕ್ಕಳ ಬಗ್ಗೆ, ಮೇಡಮ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ವೈಫ್ ಬಗ್ಗೆ ಅಂದರೆ she is very cooperative. ಮನೆಯೆಲ್ಲ ಅಂದರೆ ನನ್ನ ಮೇಲೆ ಡಿಪೆಂಡ್ ಇಲ್ಲ. If I am not there, she can maintain everybody. ಆ ಥರ ಆ ಥರ ಒಂದು ಧೈರ್ಯ ಇದೆ ನನಗೊಂದು ಸಪೋರ್ಟ್ ಇದೆ. ಒಂದು ಎಲ್ಲೂ ಬೇರೆ ಕಡೆ ಹೋಗ್ಬೇಕಾದ್ರೆ she can maintain the house. ಅದು ಒಂದು ನನಗೆ ಭಾಳ ಸಪೋರ್ಟ್ ಆಗಿದೆ.
ಓಕೆ,
ಮಕ್ಕಳು ಭಾಳ ಕಾಮಾಗಿದ್ದಾರೆ, ಏನು ಡಿಮಾಂಡ್ಸ್ ಇಲ್ಲ.
and more than that very well behaved kids.
ಹಾಂ,
ಆ ಸಂಸ್ಕಾರ ನೀವು ಗಂಡ ಹೆಂಡತಿ ತುಂಬ ಚೆನ್ನಾಗಿ ಕಲಿಸಿದ್ದೀರಾ ನಿಮ್ಮ ಮಕ್ಳಿಗೆ. ಮಕ್ಳನ್ನ ನೋಡಿದ್ರೆ ನನಗೂ ಎರಡು ಹೆಣ್ಮಕ್ಳು, ನಿಮ್ಮ ದೊಡ್ಡ ಮಗಳು ನೋಡಿದ್ರೆ ಅಥವಾ ನಿಮ್ಮ ಚಿಕ್ಕ ಮಗಳು ನೋಡಿದ್ರೆ ನಂಗೆ ನನ್ನ ಮಕ್ಕಳೇ ಜ್ಞಾಪಕ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬೆಳೆಸಿದ್ದೀರಮ್ಮ ಮಕ್ಕಳನ್ನ. ಯಾಕೆಂದರೆ ಹೆಣ್ಮಕ್ಳಿಗೆ ಸಂಸ್ಕಾರ ಕೊಟ್ಟು ಬೆಳೆಸೋದು ತುಂಬ ಇಂಪಾರ್ಟೆಂಟ್. ಇವತ್ತಿನ ಮಕ್ಳುಗಳನ್ನ ನಾವು ನೋಡ್ತಾ ಇರ್ತೀವಿ ಹೇಗಿರ್ತಾರೆ ಅಂಥದ್ರಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದಾರೆ ಸರ್. ಇಬ್ರಿಗೂ ಗಂಡ ಹೆಂಡತಿಗೆ ಆ ವಿಷಯದಲ್ಲಿ, ಮಕ್ಕಳನ್ನ ಬೆಳೆಸಿರೋ ವಿಚಾರದಲ್ಲಿ ನಮಸ್ಕಾರಗಳು.
ಏನು ಮಾಡ್ತಾರೆ, ನಾವು ಮಕ್ಕಳು ಹುಟ್ಟಿದ್ಮೇಲೆ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಕೊಟ್ಟಿದ್ದೀವಿ. ಬಿಸ್ನೆಸ್ಸು ಅದು ಇದು ಜಾಸ್ತಿ ನಾವು ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕಂದರೆ ನಾವು ಜಾಯಿಂಟ್ ಫ್ಯಾಮಿಲಿಯಿಂದ ಬಂದವರು, ಇಲ್ಲಿ ಬಂದ ಮೇಲೆ ಒಬ್ಬರೇ ಆಗ್ಬಿಟ್ವಿ ಎಲ್ಲ. My brothers and all, they have gone separately.
Independent.
ಹಾಂ, ಸೊ ನಾನು ಗಂಡ ಹೆಂಡತಿ ಇಬ್ಬರೇ ಇದ್ವಿ.
ಹ್ಞೂ
ಅವ್ರು ಇರಬೇಕಿಲ್ಲ, ನಾನು ಇರಬೇಕು ಮನೆಯಲ್ಲಿ. ನಮ್ಮ ಮದರು ನಮ್ಮ ತಮ್ಮನ ಮನೇಲಿ ಅಲ್ಲಿ ಅವ್ರ ಜೊತೆ ಇರ್ತಾಯಿದ್ರು. ಸೊ ಹೌದು,
ಆ್ಯಂಡ್ ವೆರಿ ಸಾರಿ, ಇತ್ತೀಚೆಗೆ ಪಾಪ ನಿಮ್ಮ ಮದರ್ ಕೂಡ, ಅದು ಒಂದು ರೀಸನ್ ನಮ್ಮ ಇಂಟರ್ವ್ಯೂ ಪೋಸ್ಟ್ಪೋನ್ ಆಗೋದಕ್ಕೆ. ಆ ಟ್ರಾಜಿಡೀಸ್ ಎಲ್ಲ ಪಾಪ ಆಗಿದ್ರಿಂದ it got postpone.
ಕರೆಕ್ಟ್.
Sir full head shave ಮಾಡಿದರು, ಕೂದಲು ಬರಬೇಕಾಗಿತ್ತು, all those things happen. Yes sir, ಇವಾಗ what next Harsha sir? ಮುಂದಿನ ನಿಮ್ಮ ಜೀವನದ ಗುರಿಗಳು, ಕನಸುಗಳೇನು? ಮಕ್ಕಳಿಗೆ, ಮೇಡಮ್ಗೆ ನೀವು ಮತ್ತೆ ಇಂಡಸ್ಟ್ರಿಯಲ್ಲಿ ಆ್ಯಕ್ಟಿವ್ ಆಗಬೇಕು ಅಂತ ಆಸೆ ಇದೆ. ಸೊ ಅದ್ರ ಜೊತೆಗೆ ಬೇರೆ ಏನೇನು ನಿಮ್ಮ ಇವತ್ತು ನೆಕ್ಸ್ಟ್ ಏನು ಫರ್ದರ್ ನಿಮ್ಗೇನು ಅನಿಸ್ತದೆ?
ನೋಡೋಣ, ಅದಕ್ಕೂ ಟೈಮ್. ಇವಾಗ ಇಂಡಸ್ಟ್ರಿದ ಇಂಡಸ್ಟ್ರಿ ಬಗ್ಗೆ ಅಷ್ಟು ನನಗೆ ಇದಿನೇ ಇಲ್ಲ. ತುಂಬ ಮುಂದೆ ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ. ನಮ್ಮ ನಮ್ಮ ಟೈಮಲ್ಲಿ ಏನೈತೆ, ಇವಾಗ ಆ ಥರ ಭಾಳ ಇಂಡಸ್ಟ್ರಿ ಬೆಳೆದ್ಬಿಟ್ಟಿದೆ. ಸೊ ನೋಡೋಣ, ಏ ದೇವರಿದ್ದಾನೆ.
ಆದಷ್ಟು ಇವಾಗ last one one and half ಅವರಿಂದ ನಿಮ್ಮ ಲೈಫ್ನ ಕೆಲವು ಭಾಗಗಳನ್ನ ನಾನು ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ಸೊ ಒನ್ನೆ ಒಮ್ಮೆ ಒಂದು ಸತಿ ಹಿಂದೆ ತಿರುಗಿ ನೋಡಿದಾಗ ನಿಮ್ಮ ಬಿಜಾಪುರ ದಿವಸಗಳಿರ್ಬೋದು, ನಿಮ್ಮ ಸಿನಿಮಾ ಸ್ಟಾರ್ಟಿಂಗ್ ಡೇಸ್ದಿರ್ಬೋದು, ಇಲ್ಲ ನಿಮ್ಮ ಬಿಸ್ನೆಸ್ ಲೈಫ್ ಇರ್ಬೋದು, ನಿಮ್ಮ ಹೆಂಡತಿ ಮಕ್ಕಳ ಬಗ್ಗೆ ಇರ್ಬೋದು, ಇವತ್ತಿನ ದಿವಸಗಳ ಬಗ್ಗೆ ಇರ್ಬೋದು, ಇದನ್ನೆಲ್ಲ ನೆನೆಸ್ಕೊಂಡಾಗ ನಿಮ್ಗೆ ಏನು ಅನ್ನಿಸ್ತು ಸರ್?
ಇಲ್ಲ, ಫ್ಲ್ಯಾಶ್ ಬ್ಯಾಕ್ ಹೋದ್ರೆ ಸ್ವಲ್ಪ ಖುಷಿ ಆಗುತ್ತೆ. ಏನಪ್ಪ ಹೆಂಗೆ ಹೆಂಗಿದ್ವಿ, ಏನೇನು ಮಾಡಿದ್ವಿ, ಏನೇನು ಕಷ್ಟಪಟ್ವಿ, ಅದು ಎಲ್ಲ ನೆನಪು ಬರುತ್ತೆ. Bachelor life twenty four hours ನಾವು ಸಿನಿಮಾಗೆ ಕೊಡ್ತಿದ್ವಿ ಆವಾಗ. ಸೊ ನಾನು ಸಿನಿಮಾ ಬಂದಾಗ ಬ್ಯಾ ನಾವೆಲ್ಲ ಮದುವೆ ಆಗಿರಲಿಲ್ಲ. ಮನೆಯಲ್ಲಿ ನಮ್ಮ ಮದರ್ ಫಾದರು, ನಾನು ನಮ್ಮ ಮದರ್ ಇಲ್ಲಿದ್ವಿ ಬೆಂಗಳೂರಲ್ಲಿ, ಫಾದರ್ ಅಲ್ಲಿದ್ದರು, ನಮ್ಮ ತಮ್ಮ ಎಲ್ಲ ಅಲ್ಲಿದ್ದರು. ಸೊ ಆ ಥರ ಕಷ್ಟಪಟ್ಟಿದ್ದೀವಿ, ಖುಷಿ ಆಗುತ್ತೆ. ಇಲ್ಲಪ್ಪ, ಯಾವುದು ತಪ್ಪು ದಾರಿ ನಾವು ಹೋಗಿಲ್ಲ. ಎಷ್ಟೇ ಕ ಯಾಕಂದರೆ ಸಿನಿಮಾ ಅಂದ್ರೇ ಒಂದು ತಪ್ಪು ದಾರಿ ಅಂತಾರೆ ನಮ್ಮ ಫ್ಯಾಮಿಲಿಯಲ್ಲಿ.
ಕೆಲವರು
ಅಲ್ಲಿ ಎಲ್ಲ ಜನರೆಲ್ಲ ಜನ ಸಿನಿಮಾ ಇಷ್ಟಪಡ್ತಾರೆ, ಸಿನಿಮಾದವರಿಗೆ ಸರಿ ಇಲ್ಲ ಅಂತ ಒಂದು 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 ಇದು ಇದೆ, ಬ್ಯಾಡ್ ಇಂಪ್ರೆಷನ್ ಇದೆ.
ಇಂಪ್ರೆಷನ್.
ಸೊ ಅದರಿಂದ ನಾವು ಯಾವುದೂ ತಪ್ಪು ದಾರಿಗೆ ಹೋಗಿಲ್ಲ. ಸೊ ಅದೊಂದು ಖುಷಿ ಆಗುತ್ತೆ. ಕಷ್ಟಪಟ್ಟಿದ್ವಿ, ಓಕೆ, ದುಡ್ಡು ಮಾಡಿದ್ದೀವೋ ಬಿಡ್ತೀವೋ, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ಸೊ ನೀವು ಮಾಡಿದ್ದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕರೆ ಸಾಕು ಮನುಷ್ಯನಿಗೆ.
Wonderful, wonderful.
That is there.
Yes sir, ನಿಮ್ಮನ್ನು ಇಂಟರ್ವ್ಯೂ ಮಾಡಿ ಅಂತ ಕೇಳಿದ ಕೆಲವು ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ
ನಮ್ಮ ಎಲ್ಲ ಅಭಿಮಾನಿಗಳಿಗೆ ತುಂಬ ತುಂಬ thanks. ಇಷ್ಟು ವರ್ಷ ಆದರೂ ನನ್ನ ನೆನಪಿಟ್ಕೊಂಡಿದ್ದೀರಲ್ಲ, ನನ್ನ ನೋಡೋಕೆ ಖುಷಿ ಪಡ್ತಾ ಇದ್ದೀರ ಅಂತೇಳಿ ನಾನು ತುಂಬ ತುಂಬ ಖುಷಿಯಾಗಿ ನಿಮಗೆ thanks ಅಂತ ಹೇಳ್ತಾ ಇದ್ದೀನಿ.
ಸರ್? ನನಗಂತೂ ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದು ಎಲ್ಲೋ ಇಷ್ಟು ವರ್ಷ ಆದಮೇಲೆ ನಾವು ಮಾತಾಡ್ತಿದ್ದೀವಿ ಇಂಟರ್ವ್ಯೂ ಅಂತಲೇ ಅನಿಸಿಲ್ಲ. ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಚಕ್ಕಳ ಮಟ್ಟೆ ಹಾಕ್ಕೊಂಡು ಫ್ರೀಯಾಗಿ ಮಾತಾಡ್ಕೊಂಡಂಗಿದ್ದಂಗೆ ಅನ್ನಿಸ್ತು. ನಿಮಗೆ ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದು ಏನು ಅನ್ನಿಸ್ತು?
ಫಸ್ಟ್ ಆಫ್ ಆಲ್ ನಿಮ್ಮ <laughs> ಇಂಟರ್ವ್ಯೂ ಮಾಡಬೇಕಾದ್ರೆ ನನಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನೋ ಇಲ್ವಾ ಜನರಲಾಗಿ ಮಾತಾಡ್ತೀನೋ ಅಂತ ಅನಿಸ್ತಾ ಇದೆ. It's not like very ಹಾಂ ಹಾಂ ಹಾಂ
Regular interview. So thank you sir. ನಿಮಗೆ thanks, ಯಾಕೆಂದರೆ ನಮ್ಮ ನನಗೆ ತುಂಬ ಖುಷಿ ಆಯ್ತು ನಿಮಗೆ ಮಕ್ಕಳಿಗೆಲ್ಲ.
ತುಂಬ ಖುಷಿ ಆಯಿತು ನಿಮ್ಮ ಜೊತೆ.
ಯಾಕೆಂದರೆ ಸಾರ್ನ ಮಾತಾಡ್ಸೋಕೆ ಮುಂಚೆ ಫಸ್ಟು ನಾನು ನಿಮ್ಗಳನ್ನು ಮಾತಾಡಿಸಿದ್ದು ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿಯಿಂದ ಇವತ್ತು ಅವ್ರು ಇಂಟರ್ವ್ಯೂ ಮಾಡಿದೆ. ನನಗೆ ಈ ಆಪರ್ಚುನಿಟಿ ಕೊಡೋ ಹಾಗೆ ಮಾಡಿದ್ದೆ ನಿಮ್ಮೆಲ್ರಿಗೂ thank you ಮಾ, thank you so much, thank you Diya, thank you Krupa, and thank you sir, thank you so much.
and thanks to Doctor Nagesh also.
ಹಾಂ ಡಾಕ್ಟ್ರೇ, ನಾನು ಡಾಕ್ಟ್ರೇ ಅಂತಲೇ ಕರೆಯೋದು. ಡಾಕ್ಟ್ರೇ, ನಿಮ್ಮಿಂದ ಇವತ್ತು ಇದಾಗಿರೋದು. Thank you ಡಾಕ್ಟ್ರೇ, thank you so much. So ಸ್ನೇಹಿತರೆ, ಇದಾಗಿತ್ತು ಹರ್ಷ ದರ್ಬಾರ್ ಅವರ ಕುಟುಂಬ, ಹರ್ಷ ದರ್ಬಾರ್ ಅವರ ಮನೆಯವರು, ಹರ್ಷ ದರ್ಬಾರ್ ಹರ್ಷ ದರ್ಬಾರ್ ಅವರ ಜೀವನದ ಕತೆ. ಸೊ ಅವರ ಜೀವನದ ಕತೆ ನಿಮ್ಗೆ ದಾಖಲೆ ಮಾಡಿರೋದು ನನಗೆ ಖುಷಿ ತಂದಿದೆ, ನಿಮಗೂ ಅದು ಖುಷಿ ತಂದಿದೆ ಅಂತ ತಿಳ್ಕೊಂಡು ಇಲ್ಲಿಗೆ ಈ ಸರಣಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳು, ಅವರ ಕುಟುಂಬ, ಅವರ ಸಾಧನೆ, ಅವರ ಸತ್ಯಗಳನ್ನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಇಲ್ಲಿಗೆ ಸರಣಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸರಣಿಯಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲ ನನ್ನ ನಮಸ್ಕಾರ.